ಅಲ್ಲಿ ಚಿನ್ನ ಹಾಯ್ ಮಾಡು.
ಇಲ್ಲಿ ಅಮ್ಮ ಇಲ್ಲೇ.
ಬರುತ್ತೆ ಇರು. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ಎಲ್ಲಿಗೆ ಬಂದಿದ್ಯಾ?
ಆಶಾ.
ಹಾಸನ್. ಇದು ಏನು
ಬಾಬಾ.
ಬೇಡ.
ಬಾಬಾ.
ಬೇಡ.
ತಿನ್ನಿ.
ತಿನ್ನಲ್ಲ.
ಏ.
ಏನು? ನಂಗೆ ಬೇಡ.
ಏ ಕೇಶ್.
ನಂಗೆ ಸಾಕು ತಿಂಡಿ. ಬೇಡ ಸಾಕು.
ತಿನ್.
ಬೇಡ.
ಏ ತಿನ್.
ಆಯಿತು ಬಿಡು.
ಹ್ಮ್.
ನೀನು ತಿಂದಾ? ತಿಂದ? ನಿಜ ಹೇಳು. ಎಷ್ಟು ತಿಂದ?
ಹ್ಮ್.
ಎಷ್ಟು?
ನ.
ಒಂದು. ಹ್ಞೂ ಆಯಿತು, ಬಾಯಿ ಕಡೆ. ಏನು? ಬೇಡ ಸಾಕು. ಸಾಕು. ಹ್ಞೂ ಸಾಕು ನನಗೆ. ತಿಂಡಿ ತಿನ್ನು ಅಂತ ಹೊಡಿಯೋಕೆ ಬಂದಿದ್ದಾಳೆ ನೆಕ್ಸ್ಟ್. ಹ್ಞೂ ಹ್ಞೂ ಸಾಕು.
ಸಾಕ. ಸಾಕ. ಚೂರು.
ಹ್ಞೂ
ಚೂರು.
ಸಾಕು ನನಗೆ.
ಚೂರು.
ಆಯಿತು ನಡಿ, ಆಟ ಆಡೋಣ. ಕ್ಯಾರಮ್ ಬೋರ್ಡ್ ಆಟ ಆಡೋಣ.
ಹಾ.
ಹ್ಞೂ
ಸಾಕ.
ಸಾಕು, ಆಟ ಆಡೋಣ ಬಾ.
ಹ್ಮ್.
ತೆಗಿ ತೆಗಿ ಬಾಯಿಂದ. ಹಾಸನಿಗೆ ಕರ್ಕೊಂಡು ಹೋಗಲ್ಲ ಈಗ. ಹ್ಞೂ ನಾವು ಹಾಸನ್ಗೆ ಹೋಗ್ತೀವಿ ನಿಜ. ಇನ್ನ ಕರ್ಕೊಂಡು ಹೋಗಲ್ಲ. ಬರ್ತೀಯ ನೀನು? ಮತ್ತೆ ತೆಗಿ ಬಾಯಿಂದ. ಏನು ಮಾಡ್ತಿದೀಯಾ? ಹಾಂ ಹೇಳು, ಏನು ಮಾಡ್ತಿದೀಯಾ? ಹಾಂ ಕತ್ತೆತ್ತೋ ಏನು ಮಾಡ್ತಿದ್ದೆ?
ತುತ್ತು.
ದುಡ್ಡು ಏನಕ್ಕೆ ತಗೊಂಡೆ?
ನಾನಿ.
ನೀನೇ ಯಾಕೆ ತಗೊಂಡೆ? ಸ್ನಾನಕ್ಕೆ ಹೋಗಿ ಬರೋ ಅಷ್ಟರಲ್ಲಿ ದುಡ್ಡು ತಗೊಂಡು ಈ ರೀತಿ ಹಿಡ್ಕೊಂಡಿದ್ದಾಳೆ ನೋಡಿ. ಹಾಂ ಏನು ಮಾಡ್ತಿದ್ದೆ?
ತುತ್ತು.
ತಗೊಂತಿದ್ದ ಪಪ್ಪಂಗೆ ಕಾಣ್ದಂಗೆ? ಹಾಂ ಏನು ತಗೊಂತಿ ಇದರಲ್ಲಿ?
ಅಲ್ಲಿಟ್ಟಿ.
ಅಲ್ಲಿಟ್ಟಿತ್ತಾ? ಮತ್ತೆ ಯಾಕೆ ತಗೊಂಡೆ ನೀನು ಅಲ್ಲಿಟ್ಟಿದ್ನ? ಏನು ತಗೊಬರ್ತೀಯ ಇದರಲ್ಲಿ?
ತುತ್ತು.
ಏನು ತಗೊಂತೀಯ?
ತುತ್ತು.
ಅದೇ ದುಡ್ಡಲ್ಲಿ ಏನು ತಗೊಂತೀಯ?
ಚಲಿತಿ.
ನಿಶಾ ಏನು ತಗೊಂತೀಯ?
ಬಟ್ಟೆ
ಪತ್ತೆ
ಏನು ತಗೊಂತೀರಾ?
ಪತ್ತೆ
ಬಟ್ಟೆ ತಗೋತೀರಾ? ನನಗೆ
ಅಲ್ಲ
ಹಾಸನ್ಗೋನ? ನನಗೂ ಕೊಡಿ. ಎಷ್ಟು ಕೊಡ್ತೀರಾ ನನಗೆ?
ಅನ್ನ
ಒಂದು. ಇದರಲ್ಲಿ ಈ ನೋಟಲ್ಲಿ ಯಾವ್ದು ನೋಟ್ ಕೊಡ್ತೀರಾ ನನಗೆ?
ಅತ್ತ
ಯಾವುದು? ನೂರು ರೂಪಾಯಿ. ನೂರು ರೂಪಾಯಿಗೆ ಏನು ಬರುತ್ತೆ?
ಚಿನ್ನು
ಚಿನ್ನ ಬರುತ್ತಾ? ಹ್ಞೂ, ಚಿನ್ನ ಬರುತ್ತೆ. ನೂರು ರೂಪಾಯಿಗೆ ಚಿನ್ನ ಬರುತ್ತಂತೆ. ಹ್ಞೂ ಸರಿ ಆಯಿತು.
ಹ್ಮ್
ಹಾಂ, ಪಡ್ಕೊಂಡತ್ತೀಯ? ಯಾವ್ದು ಬೇಕು ಕೊಡು ತುಮ್ಕೆ, ಯಾವ್ದು ಬೇಕು ಹೊಡ್ಕೊಂಡು ಹೋಗು. ನಿಂಗೆ ಯಾವ್ದು ಬೇಕದು? ನಿಂಗೆ ಯಾವ್ದು ಬೇಕು? ಹಾಂ, ಯಾವ್ದು ಬೇಕಲ್ಲ?
ಅದೇ ಇಟ್ಟರೆ ಕುಡಿಯೋಕಲ್ವಾ?
ಚೆಲ್ಲುತ್ತೆ ನಂಗೆ. ಬಾಗ್ಯಂಟ್ ಕೊಡ್ತಾ ಇಲ್ಲಿ ನಿಂತ್ಕ, ಅಲ್ಲಿ ಬರ್ತಾನೆ, ಅಲ್ಲಿ ಅಲ್ಲಿ ಬರ್ತಾನೆ, ಅಲ್ಲಿ ನಿಂತ್ಕ, ಇಲ್ಲಿ ಅಲ್ಲಿ ಬರ್ತಾನೆ, ನಿಂತ್ಕ ಅಲ್ಲಿ.
ನಾನು ಊರಲ್ಲಿ ಅದೆಷ್ಟು ಎಲ್ಲಿಗೆ ಅವನ?
ಬಾ ಓಟ ಓಟ ಬಾ ತಾಯಿ ಓಟ.
ಅದ್ರಲ್ಲಿ ಹೋಗೋಣ ತಡಿ, ಮಂಜಪ್ಪ ಬರಲಿ ಅಲ್ಲಿ.
ಇಲ್ಲಿ ಅಮ್ಮ ಇಲ್ಲೇ.
ಚಿನ್ನ ಹಾಯ್ ಮಾಡು. ಬರುತ್ತೆ ಇರು. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ಎಲ್ಲಿಗೆ ಬಂದಿದ್ಯಾ?
ಆಶಾ.
ಹಾಸನ್. ಇದು ಹಾಸನ ಅಜ್ಜಿ ಮನೆ.
ಆಚಮೈ
ಏನವ ಇಲ್ಲಿರೋದು?
ಬಿ ವ
ಬುವ ಬುವ ಏ ಬೂ ಒಳಗಡೆ ಕಟ್ಟಾಯಿತು.
ಪೂಲಿ
ಅಜ್ಜಿ ಅಜ್ಜಿ ಒಳಗಡೆ ಕಟ್ತೈತಲ್ಲ.
ತಾತ.
ಇದು ಏನೋ ಮರ. ಇದೇ ಮೂಲೆಗೆ ಸೇರ್ತೇನಲ್ವಾ ರಾಗಿ ಹರಿಯೋದು. ಬಾಯ್, ಹೋಗು, ನಾನು ಇಲ್ಲೇ ಇರ್ತೀನಿ. ತುಂಬ ಚೆನ್ನಾಗಿದೆ ನೇಚರ್.
ನಡಿ ಒನ್.